ಪ್ರೇಮ ಕುರುಡು, ಪ್ರೇಮಿ ಕುರುಡು.
ಎರಡನೇ ಸಲ ಧನಂಜಯ್ ಲವ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಎರಡನೇ ಸಲ ಸಿನಿಮಾ ಶುಕ್ರವಾರ ರಿಲೀಸ್ ಆಗ್ತಿದೆ. ಸೊ ಅದಕ್ಕೆ ಮುಂಚೆ ಸಿನಿಮಾದ ಬಗ್ಗೆ ಒಂದಷ್ಟು ಡೀಟೇಲ್ಸ್ನ ನಾವಿಲ್ಲಿ ಈ ಕಾರ್ಯಕ್ರಮದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಈ ಸಿನಿಮಾ ಅಂದಿದ ತಕ್ಷಣ ಎಲ್ರಿಗೂ ಒಂದು ಕಥೆ ಬಗ್ಗೆ ಒಂದಂತೂ ಐಡಿಯಾ ಯಾರಿಗೂ ಇಲ್ಲ.
ಹೌದು.
ಯಾಕೆಂದರೆ ಆ ಟ್ರೈಲರ್ ನೋಡಿದಾಗಲೇ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಗಿರುತ್ತೆ. ಒಂದೇನೋ ಅಮ್ಮಂದು ಸೆಂಟಿಮೆಂಟ್ ಇದೆ ಅನ್ನೋದು ಒಂದು ಗೊತ್ತಾಗತ್ತೆ, ಬಿಟ್ಟರೆ ಯಾವ ಥರ ಇವರು ಉಪೇಂದ್ರ ಥರನಾ ಇಲ್ಲಾಂದರೆ ಜೋಗಿ ಪ್ರೇಮ್ ಅವ್ರು ಕ್ರಿಯೇಟ್ ಮಾಡಿದಂಥ ಶಿವರಾಜ್ ಕುಮಾರ್ ಜೋಗಿ ಥರದ ಕ್ಯಾರೆಕ್ಟರಾ ಏನಪ್ಪ ಅಂತ ಅರ್ಥ ಆಗಲ್ಲ. ಸೊ ಯಾವ ಥರದ ಸಿನಿಮಾ ಇದು ಅಂದ್ಕೊಂಡು ಬರಬೇಕು?
ನೀವು ಗುರುಪ್ರಸಾದ್ ಸಿನಿಮಾ ಅಂದರೆ ಅದು ಶಾಡೋ ಯಾವ ಸಿನಿಮಾದು ಇರೋದಿಲ್ಲ ಅಲ್ಲಿ, ಯಾವುದು ಜೆರಾಕ್ಸ್ ಕಾಪಿಯಲ್ಲಿ ಇರೋದಿಲ್ಲ.
ಹ್ಞೂ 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 ಹ್ಞೂ
ಅದು ಏನಿದೆ ಸೊಮೆಕ್, ಪಕ್ಕಾ ಸೊಮೆಕ್ ಸಿನಿಮಾ ಅದು.
ಓ
ಸೊ ನೀವು ಎಲ್ಲೂ ನೋಡಿಲ್ಲ ಇಲ್ಲಿ ತನಕ ಆ ಶಾಡೋ ಕಾಣೋದಿಲ್ಲ ನಿಮ್ಮ ಸಿನಿಮಾದಲ್ಲಿ.
ಹ್ಞೂ
ಆ ನೆರಳು, ಆ ಪಾತ್ರ ನೆರಳಾಗಲಿ, ಕತೆ ನೆರಳಾಗಲಿ, ಅಥವಾ ಹಾಡುಗಳದ್ದಾಗಲಿ ಏನೊಂದು ಕಾಣಲ್ಲ.
ಹ್ಞೂ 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 ಓಕೆ.
Everything is looks like fresh ಇಲ್ಲಿ. ಸೊ ನಿಮಗೆ ಕತೆ ನಿಮಗೆ ಫಸ್ಟ್ ಟ್ರೈಲರಲ್ಲಿ ನಾವು ಬಿಟ್ಕೊಟ್ಟಿಲ್ಲ.
ಹ್ಞೂ
ಸೆಕೆಂಡ್ ಟ್ರೈಲರಲ್ಲಿ ಎಲ್ಲ ನೋಡಿದಾಗ ಏನೋ ಕಂಟೆಂಟ್ ಇದೆ ಅಂತ ಹೇಳೋಕ್ಕೆ ಇಷ್ಟ.
ಹ್ಞೂ
ಯಾಕಂದರೆ ಒಂದು ಟ್ರೈಲರ್ ಮತ್ತು ಸಾಂಗ್ಸ್ ಏನಂತೀವಿ, ಇನ್ವಿಟೇಷನ್ ಫಾರ್ the movie ಅಂತ ಕರಿತೀವಿ ಅಲ್ವಾ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಸೊ ಆ ಟ್ರೈಲರ್ ಕಟ್ ಮಾಡಬೇಕಾದ್ರು ಕೂಡ is like is very challenging task.
Okay, trailer ಹಂಗಾದ್ರೆ ಈಗ ಭರ್ಜರಿ ಭೋಜನವನ್ನೇ ಮಾಡ್ಕೊಂಡು ಬಂದಂಗೆ ಆಗತ್ತೆ ಜನ ಥಿಯೇಟ್ರಿಗೆ ಬಂದು ಆಚೆ ಬಂದರೆ.
Okay, ಹೌದು, ನೀವು ಎರಡು ಕಾಲು ಗಂಟೆ ಸಿನಿಮಾನ ಎರಡು ನಿಮಿಷದಲ್ಲಿ ನೀವು ತೋರಿಸ್ಬೇಕು ಟ್ರೈಲರ್.
ಹ್ಞೂ
ಆ ಟ್ರೈಲರ್ ಒಂದು ಆರು ಲಕ್ಷ ಜನ ಇಂಪ್ರೆಸ್ ಆಗ್ತಾರೆ, ಅದು ಜೆನ್ಯೂನ್ ಆಡಿಯನ್ಸ್ ಇಷ್ಟಪಡ್ತಾರೆ ಅಂತ ಹೇಳಿದರೆ ಅಫ್ಕೋರ್ಸ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ಅರ್ಥ ಅದು.
ಹಂಡ್ರೆಡ್ ಪರ್ಸೆಂಟ್. ಸೊ ಪ್ರೊಡ್ಯೂಸರ್ ಅಂತೂ ಫುಲ್ ಖುಷಿಯಾಗಿದ್ದಾರೆ, ಎಕ್ಸೈಟ್ ಆಗೂ ಇದ್ದಾರೆ ರಿಲೀಸ್ ಬಗ್ಗೆ ಅನ್ನೋದು ಗೊತ್ತಾಯ್ತು.
ಇಲ್ಲ, ಎಕ್ಸೈಟ್ ಏನು ಆಗಿಲ್ಲ.
ಹಾಂ, Okay,
So I am happy with that. So ಆ ಹ್ಯಾಪಿನೆಸ್ ಕಂಟಿನ್ಯೂ ಆಗುತ್ತೆ ಅಂತ ಒಂದು ಭರವಸೆಯಲ್ಲಿದ್ದೀನಿ ಅಷ್ಟೇ ನಾನು.
ವಂಡರ್ಫುಲ್ ಸರ್. ನೀವೇನು ಹೇಳ್ತೀರಾ?
ನಿಮಗೆ ಸಿನಿಮಾ ಶುರುವಾಗೋದೇ ಕನ್ನಡದ ಎಲ್ಲ ತಾಯಂದಿರಿಗೆ ಈ ಸಿನಿಮಾ ಅರ್ಪಣೆ ಅಂತ.
ಹ್ಞೂ
ಅಂದರೆ ನಮ್ಮ ಅಮ್ಮಂದಿರ ಸಮಸ್ಯೆನ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ದಾರೆ.
ಓಕೆ,
ಸೊ ಆ ಒಂದು ಟ್ರೇಲರಲ್ಲಿ, ಸೆಕೆಂಡ್ ಟ್ರೇಲರ್ ಒಂದು ಡೈಲಾಗ್ ಇದೆ, ಎಷ್ಟು ಸರ್ಕಾರ ಬಂದರೆ ಏನಪ್ಪ ತಾಯಂದ್ರಿಗೆ ಅಂತ ಒಂದಿನ ರಜಾ ಘೋಷಣೆ ಮಾಡಲಿಲ್ವಲ್ಲ ಅಂತ.
ಹೌದು.
ಸೊ ಆ ಥರದ್ದು ಪ ಮನಸ್ಸಿಗೆ ತುಂಬ ಹತ್ತಿರ ಆಗುವಂಥದ್ದು, ನಮ್ಮನ್ನು ಪ ಏನು ಚಿ ಚಿಂತನೆಗೆ ಹಚ್ಚುವಂಥದ್ದು, ನಮ್ಮನ್ನು ಪ್ರಶ್ನಿಸುವಂಥ ಒಂದು ಎಲಿಮೆಂಟು ಇವತ್ತಿನ ಕಾಂಟೆಂಪ್ರರಿ ಇಶ್ಯೂ ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ.
ಹುಡುಗಿನ ಹೊಡ್ಸ್ಕೊಂಡು ಹೋದಾಗ ಏನಾಗುತ್ತೆ, ಆ ಥರದ ಸಿಚುಯೇಷನ್ಸು ಬರುತ್ತಾ ಈ ಸಿನಿಮಾಲಿ?
ಇಲ್ಲ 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 ಇಲ್ಲ, ಆ ಹುಡುಗಿ ನೋಡಿಸ್ಕೊಂಡು ಹೋಗೋದು ಎಲ್ಲ ಆಗ್ಬಿಟ್ರೆ ಒಂದು ಸೆಕೆಂಡ್ ನಾರ್ಮಲ್ ಸಿನಿಮಾ ಆಗ್ಬಿಡುತ್ತೆ.
ಹ್ಞೂ
ಗುರು ಯಾವತ್ತು ಅದು ಮಾಡೋದೇ ಇಲ್ವಲ್ಲ, ಯಾವ್ದು ಬಂದಿರುತ್ತೆ ಅದನ್ನು ಬಿಟ್ಟೇನೋ ಹೊಸದು ಮಾಡಬೇಕು ಅಂತಲ್ಲ.
ಹ್ಞೂ
ಅದು ಅಷ್ಟರಲ್ಲೇ ಒಂದು ತಾಯಿ, ಒಬ್ಬ ಮಗ ಮತ್ತು ಆ ಮನೆಗೆ ಬರುವಂಥ ಒಂದು ಪ ಬಡವ್ರ ಮನೆ ಹುಡುಗಿ, ಅಷ್ಟನ್ನು ಇಟ್ಕೊಂಡು ಎಷ್ಟು ಚೆನ್ನಾಗಿ ಪ ಪ್ಲೇ ಮಾಡಿದ್ದಾರೆ ಅಂದರೆ ಇಡೀ ಸಿನಿಮಾ ನಗಿಸಿ ಪ ಕಣ್ ತುಂಬಿಸಿ ಮತ್ತೆ ನಗಿಸಿ ಕಳಿಸ್ತಾರೆ.
ಹ್ಞೂ ಈ ಸಿನಿಮಾದಲ್ಲಿ ಇನ್ನೊಂದಷ್ಟು ಕ್ಯಾರೆಕ್ಟರ್ಸ್ ಬರುತ್ತೆ, ಆ ಕ್ಯಾರೆಕ್ಟರ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸಂಗೀತ?
ಪದ್ಮಜ ರಾವ್ ಅವರು ನನ್ನ ತಾಯಿ ಪಾತ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲೈಕ್ ವೈಸ್ ಲಕ್ಷ್ಮಿ ಅಮ್ಮ ಅವರು ಧನಂಜಯ ಅವ್ರ ತಾಯಿ. ಆ್ಯಂಡ್ ಕಿರಿಕ್ ಕೀರ್ತಿ ಇದ್ದಾರೆ, ಮತ್ತು ಸುಷ್ಮಿತಾ ಇದ್ದಾರೆ, ಗೀತಾ ಬ್ಯಾಂಗಲ್ ಸ್ಟೋರ್ ಫೇಮ್ ಸುಷ್ಮಿತಾ ಇದ್ದಾರೆ.
ಹಾಂ ಹಾಂ
ಇವರು ಹೇಳೋ ಹಾಗೆ ಇವ್ರು ನನ್ನನ್ನು ಎಷ್ಟು ಗೋಳೈಕೊಂಡಿರ್ತಾರಲ್ಲ, ಇವ್ರನ್ನ ಅಷ್ಟೇ ಗೋಳೈಕೊಳ್ಳೋಕ್ಕೆ ಆ ಅಷ್ಟು ಪಾತ್ರಗಳು ಬರೋದು.
ಹ್ಞೂ
ಒಂದೊಂದು ಪಾತ್ರಕ್ಕೂ ಇಂಡಿವಿಜುವಲ್ ಸ್ಟೋರೀಸ್ ಇದೆ, ಹಾಗೆ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಕ್ಯಾರೆಕ್ಟರೈಸೇಷನ್ಸ್ ಇದೆ.
ಓಕೆ. ಹ್ಞೂ
ತುಂಬ ಚೆನ್ನಾಗಿ ಒಂದು ಡಿಫ್ರೆಂಟ್ ವೇ ಅಲ್ಲಿ ಮಾಡಿರುವಂಥ ಒಂದು ಸ್ಕ್ರಿಪ್ಟ್ ನರೇಷನ್ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗ ರೆಗ್ಯುಲರ್ ಸ್ಟೋರೀಸ್ ಅಂದರೆ ಒಂದು ನಾರ್ಮಲ್ ಸಿನಿಮಾ ಬರೋ ಥರ ಒಂದು ಬ್ಲಾಕಲ್ಲಿ ಬರುತ್ತೆ, ಬಟ್ ಇದು ಎರಡು ಬ್ಲಾಕ್ ಥರ ಹೋಗುತ್ತೆ ಟೆಕ್ನಿಕಲಿ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ
ಸೊ ಒಂದು ನರೇಷನ್ ಪಾರ್ಟ್ ಆಗಿರ್ಬೋದು ಅಥವಾ ಮೇಕಿಂಗ್ ಇರ್ಬೋದು, everything is completely fresh and new.
Very nice, very nice. And ಸಿನಿಮಾದಲ್ಲಿ ಆಲ್ರೆಡಿ ಟ್ರೇಲರಲ್ಲಿ ನೋಡಿದಂತಹ ಎಲ್ಲ ಕ್ಯಾರೆಕ್ಟರ್ಸ್ ಅಲ್ಲದೆ ಬೇರೆನೂ ಇದೆಯಾ ಇನ್ನೂ?
ಖಂಡಿತ ಇದೆ.
ಹಾಂ, ಅವಿನಾಶ್ ಸರ್ ಇದ್ದಾರೆ,
ಅವಿನಾಶ್ ಅವರಿದ್ದಾರೆ ನನ್ನ ತಂದೆ ಪಾತ್ರದಲ್ಲಿ, ಅದು ತುಂಬ ಇಂಟ್ರೆಸ್ಟಿಂಗು.
ಹ್ಞೂ ಹ್ಞೂ
ಭಾರ್ಗವಿ ನಾರಾಯಣ್ ಇದ್ದಾರೆ.
ಹ್ಞೂ
ಅವಿನಾಶ್ ಅವರು, ಲಕ್ಷ್ಮಿಯವರು, ಏನಕ್ಕೆ ಅವಿನಾಶೇ ಬೇಕು ಅಂತ ಒಂದ್ಸರಿ ಗುರುಗಳೇ ಗುರುವರು ಹೇಳ್ತಾಯಿದ್ರು.
ಗುರುಪ್ರಸಾದ್
ಓಕೆ.
ಅದು ನೋಡಿ, ಲಕ್ಷ್ಮಿಯವ್ರ ಮೂಗು ನಿಮ್ಮ ಮೂಗು ಎರಡೂ ಮ್ಯಾಚ್ ಆಗುತ್ತೆ, ಹಾಗೆ ಅಂಥದ್ದೇ ಮೂಗಿರೋ ಒಬ್ರು ಆ್ಯಕ್ಟ್ರ್ ಬೇಕು, ಅವಿನಾಶ್ ಅವರೇ ಬೇಕು, ನನಗೆ ಮೂಗುಗಳು ಮ್ಯಾಚ್ ಆಗಬೇಕು, ಆ ಫೀಚರ್ಸ್ ಮ್ಯಾಚ್ ಆಗಬೇಕು ಅಂಥೇಳಿ ಈ ತಂದೆ ತಾಯಿ ಎಲ್ಲದೂ ನಂಬಂಗೆ ಇರಬೇಕು, ಯಾವುದು ಸುಮ್ಮನೆ ಏನೋ ತಂದು ಸುಮ್ಮನೆ ಒಂದು ಪಾತ್ರ ಮಾಡಿಸ್ದಂಗೆ ಇರಬಾರ್ದು ಅಂತ.
ನೋಡಿದ್ರಾ?
ಅಂದರೆ ಅಷ್ಟು ತಲೆ ಕೆಡ್ಸ್ಕೊತಾರೆ ಕಾಸ್ಟಿಂಗ್ ಮಾಡಬೇಕಾದ್ರೆ.
ಹ್ಞೂ
ಯಾಕೆಂದರೆ ಕಾಸ್ಟಿಂಗ್ ಚೆನ್ನಾಗಾಯಿತು ಅಂದರೆ ಅರ್ಧ ಸಿನಿಮಾ ಗೆಲ್ತು ಅಂತ, ಪಾತ್ರಕ್ಕೆ ತಕ್ಕಂಗೆ ಕೂರಿಸಿದ್ರೆ, ಅದು ನಂಬೋ ಹಂಗೆ ಕಾಸ್ಟಿಂಗ್ ಆದರೆ ಅಂತ.
ಹೌದು, ಪ್ರತಿಯೊಂದು ಇವಾಗ ಒಂದು ಬಡವರ ಮನೆ ಹುಡುಗಿಗೆ ಯಾವ ರೀತಿ ಒಂದು ಅಟೈರ್ ಬೇಕು, ಅದಕ್ಕೆ ಯೂಸ್ಡ್ ಬಟ್ಟೆಗಳು ಬೇಕಾದರೂ ತೊಂದರೆ ಇಲ್ಲ, ಬಟ್ ಆ ಕ್ಯಾರೆಕ್ಟರ್ ಹಾಗೆ ಬರಬೇಕು ಅನ್ನೋದು. ನಮಗೆ ಯೂಶಲಿ ನಾವು ನಾರ್ಮಲ್ ಆಗಿರುವಾಗ ನಮ್ಗೆ ಟ್ಯಾಟೂ ಎಲ್ಲ ಇರುತ್ತೆ, ಅದನ್ನೆಲ್ಲ ಕವರ್ ಮಾಡಿಸ್ತಿದ್ರು. ಮೇಕಪ್ ಹಾಕೋ ಹಾಗಿರ್ಲಿಲ್ಲ. ಆ ಪಾತ್ರಕ್ಕೆ ಯಾವ ರೀತಿ ಬೇಕು, ಜನರಿಗೆ ಯಾವ ರೀತಿ ನ್ಯಾಚುರಲ್ ಆಗಿ ಕನೆಕ್ಟ್ ಆಗಬೇಕು, ಆ ರೀತಿ ಒಂದು ಪಾತ್ರಗಳನ್ನ ಜನರಿಗೆ ಕೊಟ್ಟಿದ್ದಾರೆ.
Very nice, wow. So ಇಂತಹ ಒಂದು ಸಹಜ ಮತ್ತು ಸುಂದರ ಸಿನಿಮಾ ಇದು. ಹಾಗಾದರೆ ಇದಲ್ಲದೆ ಸಿನಿಮಾದ ಬಗ್ಗೆ ಇನ್ನೇನು ಹೇಳ್ಬೋದು?
ಹೌದು,
ಯಾವ ಥರದ ಸಿನಿಮಾ ಇವತ್ತಿನ ಯುವ ಪೀಳಿಗೆಗೆ ಇದು ನಿಜವಾಗ್ಲೂ ತುಂಬ ಹತ್ತಿರದ ಸಿನಿಮಾ ಅಂತ ಹೇಳಲಿಕ್ಕೆ ಅಂಥ ವಿಷಯಗಳೇನಾದರೂ ಇದೆಯಾ?
ಖಂಡಿತ ಯಂಗ್ಸ್ಟರ್ಸ್ಗೆ ತುಂಬ ಹತ್ರದ ಸಿನಿಮಾ, ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಿಮ್ಗೇನಾಗುತ್ತೆ, ಎಲ್ಲ ಕಡೆ ಎಸ್ಪೆಷಲಿ ಪ್ರೇಮ್ಸ್ ಅವ್ರಿಗೆ ನಿಮಗೆ ಒಂದು ಪ್ರೈವೇಸಿ ಸಿಗಲ್ಲ, ಎಸ್ಪೆಷಲಿ ಮಿಡಲ್ ಕ್ಲಾಸಲ್ಲಿ ಇದರಲ್ಲಿ ಅಥವಾ ಸ್ಮಾಲ್ ಟೌನ್ಗಳಲ್ಲಿ.
ಹ್ಞೂ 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 Correct correct.
So ಎಲ್ಲೋ ಒಂದು ಕಡೆ ಒಂದು ಸಣ್ಣ ಅವಕಾಶ ಸಿಕ್ಕಾಗ ಇದು ಎಲ್ಲ ಹೆಂಗೆ ಬಿಹೇವ್ ಮಾಡೋಕ್ಕೆ ಸಾಧ್ಯ ಅವರು, ಆಯಿತಾ, ಅಥವಾ ಆ ಅವಕಾಶಗಳನ್ನ ಹೆಂಗೆ ಹುಡ್ಕೊಳ್ಳೋಕೆ ಸಾಧ್ಯ.
ಹ್ಞೂ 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 ಹ್ಞೂ
ಆಮೇಲೆ
ಲವ್ ಗುರು ಧನಂಜಯ್ ಎಲ್ಲೆಲ್ಲಿ ಯಾವ ಯಾವ ರೀತಿ ಅವಕಾಶಗಳನ್ನ ಹುಡ್ಕೊಳ್ಬಹುದು
ಟಿಪ್ಸ್ ಕೊಡ್ತಾ ಇದಾರೆ.
ಸೊ ಆ ಥರದ್ದು.
ಹಾಂ
ಇದ್ರ ಜೊತೆಗೆ ನಾ ಹೇಳಿದ್ನಲ್ಲ ಆಲ್ರೆಡಿ ಅಮ್ಮಂದ್ರದ್ದು ಸಮಸ್ಯೆ.
ಹ್ಞೂ ಹಾಂ ಹಾಂ
ಸೊ ಅಷ್ಟನ್ನು ಇಟ್ಕೊಂಡು ಕಟ್ಟಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ರಿಲೇಟ್ ಆಗುತ್ತೆ, ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಆಮೇಲೆ ಎಲ್ರಿಗೂ ಅಲ್ಟಿಮೇಟ್ಲಿ ಬೇಕಾಗಿರೋದು ನಗು ಅಷ್ಟೇ. ಅದು ಸಿನಿಮಾದಲ್ಲಿ ಇಡೀ ಸಿನಿಮಾ ಇದೆ.
ಥ್ರೂ ಔಟ್ ಇದೆ.
Very nice. And ನಿಮಗೆ ಇವಾಗ ಸಿನಿಮಾನ ಫ್ರೈಡೇ ರಿಲೀಸ್ ಮಾಡ್ತಿದ್ದೀರಾ, ಥಿಯೇಟರ್ ಸಮಸ್ಯೆ, ಈ ಥರ ಒಂದು ಡಬ್ಬಿಂಗ್ ಸಿನಿಮಾನು ರಿಲೀಸ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದನ್ನೆಲ್ಲ ಹೇಗೆ ಎದುರಿಸ್ತಾ ಇದ್ದೀರಾ?
ಏನಿಲ್ಲ, ಥಿಯೇಟರ್ಸ್ಗಳು ಸಿಕ್ಕಿದೆ, ಒಂದು ಒಳ್ಳೆ ಸೆಟಪ್ ಸಿಕ್ಕಿದೆ ನಮಗೆ ಇವಾಗ.
ಹ್ಞೂ
ಬುಲಿ ಲಾಸ್ಟ್ ವೀಕ್ ಬಂತು, ಅದು ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಞೂ ಹ್ಞೂ
ಆ್ಯಂಡ್ ಮೋರ್ ಓವರ್ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾಗಳಿಗೆ ಆಡಿಯನ್ಸ್ ಇದ್ದೇ ಇರ್ತಾರೆ.
ಹ್ಞೂ
ನಾವು ಇನ್ನೂರು ಥಿಯೇಟ್ರಲ್ಲಿ ಹಾಕಿದ್ರು ಅಷ್ಟೇ, ಮುನ್ನೂರು ಥಿಯೇಟ್ರಲ್ಲಿ ಹಾಕಿದ್ರು ಅಷ್ಟೇ. ಸೊ ನಮಗೆ ಫಸ್ಟ್ ಸೆಟಪಲ್ಲಿ ಹಂಡ್ರೆಡ್ ಥಿಯೇಟರ್ಸ್ ಸಿಕ್ಕಿದೆ already.
ಓಕೆ. ಹ್ಞೂ Okay.
So we happy with that. So next ನೋಡಿಕೊಂಡು ಇನ್ಕ್ರೀಸ್ ಮಾಡ್ತಾ ಹೋಗ್ತೀವಿ ಥಿಯೇಟರ್ ಸೆಟಪ್ನ.
ಹ್ಞೂ ಸೂಪರ್. ಆ್ಯಂಡ್ ಸಿನಿಮಾದ ಛಾಯಾಗ್ರಹಣ, ಸಾಮ್ರಾಟ್ ಅವರ ಒಂದು ಛಾಯಾಗ್ರಹಣದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಾಮ್ರಾಟ್ ಫಸ್ಟ್ ಫಿಲ್ಮು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಞೂ
ರಿಯಾಲಿಟಿ ಶೋಗಳಿಗೆ ವರ್ಕ್ ಮಾಡ್ತಾ ಇದ್ದಿದ್ದು ಸಾಮ್ರಾಟ್.
ಹ್ಞೂ
ಈ ಸಿನಿಮಾದಲ್ಲಿ ಅಂದರೆ ಫಸ್ಟ್ ಟೈಮು ಸಾಮ್ರಾಟ್ ಅವ್ರ ಅದೃಷ್ಟನೋ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ಲವ್ ಸ್ಟೋರಿ ಅದೃಷ್ಟನೋ, ಗುರು ಅವರು ಮನೆಯಿಂದ ಆಚೆ ಬಂದು ಸಿನಿಮಾ ಮಾಡಿದ್ರು. ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು, ಈ ಸರಿ ಎಲ್ಲ ಎಲ್ಲ ಔಟ್ಡೋರ್ ಧನಂಜಯ ಅಂತ, ಎಲ್ಲೆಲ್ಲಿ ಹೋಗ್ತಾ ಇದೀವಿ ಹೇಳಿ, ಏನಿಲ್ಲ ಎಲ್ಲ ಫಿಫ್ಟೀನ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಇಲ್ಲೇ ಅಂತ, ಕೋಣನಕುಂಟೆ ಸುತ್ತಮುತ್ತ.
ಹಾಂ,
ಎಷ್ಟೊಂದು ಜನ ಕೇಳಿದ್ರು ಟ್ರೈಲರ್ ನೋಡಿದಾರೆಲ್ಲ ಎಲ್ಲೆಲ್ಲಿ ಹೋಗಿ ಶೂಟ್ ಮಾಡಿದ್ದೀರಾ ಅಂತ, ಇಲ್ಲ ಎಲ್ಲ ಕೋಣನಕುಂಟೆಯಲ್ಲಿ.
ವಾವ್, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಈ ಸಿನಿಮಾದ್ದು,
ಬಟ್ ಮಜಾ ಅಂದರೆ ನಿಮಗೆ ಆ ಲೊಕೇಶನ್ನು ಅದು ಇದು ನಿಮ್ಗೆ ಅದೇನು ಕಾಡೋದೇ ಇಲ್ಲ, ಅನ್ಸೋದೇ ಇಲ್ಲ.
ಎಲ್ಲೂ ಹತ್ರ ಇಲ್ಲೇ ಇರೋದು ಅನ್ನೋದು ಗೊತ್ತೇ ಆಗಲ್ಲ.
ಯಾಕೆಂದರೆ ಇವ್ರ ಕಥೆ ಹಂಗಿರುತ್ತೆ, ಆ ಪ್ರತಿಯೊಂದು ಅಲ್ಲೇ ಎಂತೆಂಥ ಜಾಗಗಳು ಹುಡುಕಿ ಆ ಜಾಗದಲ್ಲಿ ಎಂತೆಂಥ ಒಳ್ಳೊಳ್ಳೆ ಕ್ರಿಯೇಟಿವ್ ಸೀನ್ಗಳು ಶೂಟ್ ಮಾಡಿ ಅದನ್ನ ಹೆಂಗೆ ಹೆಂಗೆ ಕ್ರಿಯೇಟ್ ಮಾಡ್ತಾರೆ ಅಂದರೆ ಅದು ಒಬ್ಬ ಒಳ್ಳೆ ರೈಟ್ರಿಗಿರೋ ತಾಕತ್ತದು.
ಹೌದು,
ಸೊ ಹಂಗೆ ಅದ್ಭುತವಾಗಿ ಕಟ್ಟಿದ್ದು ಇಡೀ ಕೋಣನಕುಂಟೆಯಲ್ಲಿ ಒಂದೇ ಒಂದು
ಹಂಡ್ರೆಡ್ ಪರ್ಸೆಂಟ್. ಯಾಕೋ ಫ್ಯೂಚರಲ್ಲಿ ಧನಂಜಯ್ ಡೈರೆಕ್ಟರ್ ಆಗಿ ಕೂಡ ಕಾಣಿಸ್ತಾ ಇದ್ದಾರೆ ನನಗೆ.
ಒಂದೇ ಒಂದು
He is a very good writer actually. ಕೆಲವೊಂದ್ಸತಿ ನಾವು ಶೂಟ್ ಫ್ರೀ ಇರೋವಾಗ.
ಅದೇ ರೈಟರೇ ಇಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಸಾಧ್ಯ ಅಲ್ವಾ?
ಹೌದು,
ಇನ್ನೊಂದು ಗೋಕರ್ಣ.
ಹ್ಞೂ.
ಈ ಸರಿ ಗೋಕರ್ಣದಲ್ಲಿ ಶೂಟ್ ಮಾಡಿದ್ವಿ ಹೋಗಿ ಖುಷಿಯಾಗಿ ಒಂದು ಮೂರು ನಾಲ್ಕು ದಿನ, ಯಾಕಂದರೆ ಗೋಕರ್ಣ ಹುಡುಗಿ.
ನಾನು ಬೇಸಿಕಲಿ ಗೋಕರ್ಣದ ಹುಡುಗಿ ಇದರಲ್ಲಿ.
ಓ,
ಸೊ ಹಾಗಾಗಿ ಗೋಕರ್ಣ ಬೀಚು ಅಲ್ಲಿ ಇಲ್ಲಿ ಎಲ್ಲ I think I am lucky, ಯಾಕೆಂದರೆ ಇದ್ರ ಪ್ರೀವಿಯಸ್ ಇವ್ರು ಮಾಡಿದಾಗೆಲ್ಲ it was inside the house,
ಅದು ಒಂದಷ್ಟು shooting ಆಗಿದೆ.
So
ಹ್ಞೂ ಹ್ಞೂ
ಇವಾಗ ಹೊರಗಡೆ
ಸಾಮ್ರಾಟ್ಗೆ ಅವಕಾಶ ಇತ್ತು ಈ
ಕರೆಕ್ಟ್.
ಟು ಎಕ್ಸ್ಪ್ಲೋರ್.
ಸಿನಿಮಾದಲ್ಲಿ, ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಸಾಮ್ರಾಟು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಬೇರೆ ಥರ ಎಕ್ಸ್ಪೆರಿಮೆಂಟ್ ಸಿನಿಮಾಟೋಗ್ರಫಿಲೂ, ಅಂದರೆ ಹೆಂಗೆ ನಮ್ಮ ಕ್ಯಾರೆಕ್ಟರ್ಗಳು ಮೂವ್ ಆಗುತ್ತೆ ಹಾಗೆ ಕ್ಯಾಮ್ರಾನೆಲ್ಲ ಮೂವ್ ಮಾಡಿಕೊಂಡು ಡೈರೆಕ್ಟರ್ ಏನು ಕೇಳ್ಯಾರ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ Samrat.
ಹ್ಞೂ ಹ್ಞೂ very nice. So final words ಏನು ಹೇಳ್ತೀರಾ?
ಸಿ, ಕನ್ನಡ ಸಿನಿಮಾಸ್ ಈಗ ಆ್ಯಕ್ಚುಲಿ ಹೈಪ್ ತೊಗೊಳ್ತಿದೆ. ಹಾಗೆಯೇ ಒಂದು ಒಳ್ಳೆ ಸಬ್ಜೆಕ್ಟ್ ಮೂವೀಸ್ಗೆ ಅಂತ ಜನರು ಬರ್ತಿದ್ದಾರೆ ನೋಡೋಕ್ಕೆ. ಅದೇ ಒಂದು ಕ್ಯಾಟಗರಿಲಿ ನಮ್ಮ ಸಿನಿಮಾನೂ ಸೇರತ್ತೆ ಅಂತ ಕನ್ನಡ ಸಿನಿಮಾಸ್ ನೋಡಿ ಅದನ್ನು ಬೆಳೆಸಿ, ಯಾಕೆಂದರೆ ಒಳ್ಳೆ ಒಳ್ಳೆ ನಟರು ಮತ್ತು ಒಳ್ಳೆ ಒಳ್ಳೆ ಡೈರೆಕ್ಟರ್ಸ್ ಬರ್ತಿದ್ದಾರೆ. ಸೊ ಹಾಗಾಗಿ you know watch the movie, it is very good.
Yes, Dhananjay ಅವರೇ, ನೀವೇನು ಹೇಳ್ತೀರಾ?
ನೀವು ಹೇಳಿದ್ರಿ ಈ ವಾರ ಡಬ್ಬಿಂಗ್ ಸಿನಿಮಾ ಬೇರೆ ರಿಲೀಸ್ ಆಗ್ತಿದೆ, ಅದಕ್ಕೆ ಹೋರಾಟ ನಡೀತಿದೆ ಅಂತ. ಬಟ್ ನನಗೆ ಏನು ಅಂದರೆ ಡಬ್ಬಿಂಗ್ ಸಿನಿಮಾಗಿಂತ ಜಾಸ್ತಿ ಕನ್ನಡಿಗರು ಕನ್ನಡದ ಪಕ್ಕಾ ಕನ್ನಡದ ಕಥೆಗಳಿಗೆ ಕನ್ನಡದ ಸಿನಿಮಾಗಳನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ನಮ್ಮ ಶ್ರಮ ಏನೇ ಇದ್ದರೂ ಅದಕ್ಕೆ ಸಾರ್ಥಕತೆ ಸಿಗೋದು ನಿಮ್ಮ ವಿಸಿಲು ಚಪ್ಪಾಳೆ ಬಿದ್ದಾಗ ಮಾತ್ರ. ಇಡೀ ಸಿನಿಮಾ ತುಂಬ ಚೆನ್ನಾಗಿ ನಕ್ಕು ಆಯಿತಾ, ಹೃದಯ ತುಂಬಿಕೊಂಡು ಅದಾದಮೇಲೆ ಮತ್ತೆ ಇನ್ನೂ ಖುಷಿಯಾಗಿ ನಕ್ಕು ಆಚೆ ಹೋಗ್ಬೋದು. ತುಂಬ ಖುಷಿ ಕೊಡುವಂಥ ಸಿನಿಮಾ, ನೋಡಿ ಹರಿಸಿ.
ಖಂಡಿತವಾಗ್ಲು. ನಿರ್ಮಾಪಕರು ಏನು ಹೇಳ್ತಾರೆ?
ಗುರುಪ್ರಸಾದ್ ಸಿನಿಮಾ ಆ್ಯಸ್ ಯೂಶುವಲ್ ಹೇಳಿದಾಗೆ ಅದು ಕಾಮಿಡಿ ಇಲ್ಲಿ ತನಕ ಬರ್ತಾಯಿತ್ತು, ಕಾಮಿಡಿ ಟಚ್ ಇರೋ ಸಿನಿಮಾಗಳು. ಇದು ಸ್ವಲ್ಪ ರೊಮ್ಯಾಂಟಿಕ್ ರೊಮ್ಯಾನ್ಸ್ ಜಾಸ್ತಿ ತೋರಿಸಿ, ಸ್ವಲ್ಪ ಸೆಂಟಿಮೆಂಟ್ ಜಾಸ್ತಿ ತೋರಿಸಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಒಂದು ಸೀರಿಯಸ್ ಇಶ್ಯೂನ ಒಂದು ಅವ್ರದ್ದೇ ಆದ ನರೇಷನ್ ಸ್ಟೈಲಲ್ಲಿ ಹೇಳಿ ಜನ ನಗಿಸಿ ಅಳಿಸಿ ಮತ್ತೆ ನಗಿಸಿ ಹೊರಟಿದ್ದಾರೆ. ಸೊ ಈ ಸಿನಿಮಾ ನೋಡಿದವರು ಯಾರು ಲವರ್ಸ್ಗೂ ಇಷ್ಟ ಆಗುತ್ತೆ, ತಂದೆ ತಾಯಿಗಳಿಗೂ ಇಷ್ಟ ಆಗುತ್ತೆ. ಲವರ್ಸ್ ಜೊತೆ ಬಂದವರು ಅವ್ರ ಅಮ್ಮನ ಕರ್ಕೊಂಬಂದು ಎರಡು ಸಲ ನೋಡ್ತಾರೆ ಸಿನಿಮಾ.
ಅದಕ್ಕೆ ಎರಡನೇ ಸಲ ಅಂತ ಹೇಳಿ.
ಅದಕ್ಕೆ ಎರಡನೇ ಸಲ ಆಲ್ರೆಡಿ ನಾನು ಏನು ಹೇಳ್ದಾಗೆ ನಮ್ಮ ಗಿಲು ಗಿಲುಗೆ ಆಲ್ರೆಡಿ ಮುನ್ನುಡಿ ಬರ್ದ್ಯಾರೆ ಆಡಿಯನ್ಸ್ ಟ್ರೈಲರ್ ಮೂಲಕ ಆಲ್ರೆಡಿ.
ಟ್ರೈಲರ್ ಮೂಲಕ.
ಸೊ ಅದು ಕಂಟಿನ್ಯೂಷನ್ ಆಗುತ್ತೆ ಅಂತ ನನಗೆ ಇಷ್ಟ ಇದೆ.
ಖಂಡಿತ sir, thank you thank you thank you so much.
Once again thank you.
Thank you.
Thank you.
And ಇದು ಪ್ರೀತಿ ಪ್ರೇಮ ಎಲ್ಲ ಥರದ ಕತೆ ಇರುವಂತಹ ಒಂದು ಎಲ್ಲದರ ಹೂರಣ ಅಂತ ಹೇಳ್ಬೋದು. ಇದು ಎರಡನೇ ಸಲ ಕೋಟೆ ಅಂತ ಹೇಳ್ತಾ ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ ಎರಡನೇ ಸಲ ಮತ್ತೆ ಧನಂಜಯ ಅವರಿಗೆ ಲವ್ ಆಗಿದೆ, ನೀವು ಸಿನಿಮಾಗೆ ಹೋಗಿ ನಿಮಗೂ ಲವ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.
ಪ್ರೇಮ ಕುರುಡು, ಪ್ರೇಮಿ ಕುರುಡು.